ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ತಮಗೆಲ್ಲ ಗದಿಗೆ ಹಿರೇಮಠನ ನಮಸ್ಕಾರಗಳು. ಮೋಕ್ಷವೆಂಬ ಪರಮ ಪುರುಷಾರ್ಥವನ್ನು ಹೊಂದಬೇಕಾದಲ್ಲಿ ಧರ್ಮ ಎಂಬ ಪ್ರಥಮ ಪುರುಷಾರ್ಥ ಬಹಳೇ ಮುಖ್ಯವಾಗಿ ಬೇಕು ಎಂದು ಅರ್ಥೈಸಿಕೊಂಡ ನಾವುಗಳು ಧರ್ಮ ಎಂದರೇನು, ಮಾನವ ಎಂದರೇನು, ಮಾನವ ಧರ್ಮ ಎಂದರೇನು, ಅದರ ವಿಚಾರಗಳೊಂದಿಗೆ ಅದರ ಒಳ ಹೊರ ಹರವು ತಿರುವುಗಳನ್ನು ಸಾಧ್ಯವಾದಷ್ಟು ಇಲ್ಲಿವರೆಗೆ ನಾವು ತಿಳಿದುಕೊಂಡೆವು. ಧರ್ಮವನ್ನು ಮುಂದಿಟ್ಟುಕೊಂಡು ಮೋಕ್ಷದ ಗುರಿಯತ್ತ ಹೆಜ್ಜೆ ಹಾಕಿದರೆ ಅರ್ಥ ಕಾಮಗಳು ಸಾರ್ಥಕವಾಗಿ ಬಳಕೆಯಾಗುತ್ತವೆ ಎಂಬುದಂತೂ ಸಾಬೀತಾಯಿತು. ಮನುಸ್ಮೃತಿಕಾರ ಹೃದಯ ವೈಶಾಲ್ಯತೆಯಿಂದ ದೂರದೃಷ್ಟಿಯನ್ನಿಟ್ಟುಕೊಂಡು ಸಾರ್ವತ್ರಿಕವಾದ ಸಮಾನತೆ ಮತ್ತು ಸ್ವಾತಂತ್ರ್ಯತೆಯನ್ನು ವಿಚಾರಿಸಿ ನಿತ್ಯ ಸತ್ಯವೆನ್ನಿಸುವ ಯಾರಾದರೂ ಅತೀ ಸಂತೋಷದಿಂದ ಒಪ್ಪಿಕೊಳ್ಳುವಂತಹ ಮಾನವ ಧರ್ಮದ ದಶಸೂತ್ರಗಳನ್ನು ಅತ್ಯಂತ ಮಾರ್ಮಿಕವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾನೆ. ಬುಡವಿಲ್ಲದ ಗಿಡದಲ್ಲಿ ಶಾಖೆ, ಎಲೆ, ಹೂ, ಹಣ್ಣುಗಳು ಹುಟ್ಟಿಕೊಳ್ಳಲು ಸಾಧ್ಯವಿಲ್ಲ, ಅವು ಗಟ್ಟಿಗೊಳ್ಳುವುದೂ ಇಲ್ಲ. ಯಾಕೆಂದರೆ ಬುಡವೇ ಗಟ್ಟಿ ಇಲ್ಲದಿದ್ದರೆ ಅದರ ಬೆಳವಣಿಗೆಯೇ ಇಲ್ಲ. ಬೆಳವಣಿಗೆ ಇಲ್ಲವೆಂದ ಮೇಲೆ ಕವಲೊಡೆಯುವುದಾದರೆ ಹೇಗೆ, ಚಿಗುರುವುದಾದರೂ ಎಂತೂ ಇದು ಸಾಧ್ಯವಿಲ್ಲದ್ದು. ಅದೇ ಪ್ರಕಾರ ಧರ್ಮವಿಲ್ಲದ ಜೀವನ ಬುಡವಿಲ್ಲದ ಗಿಡದಂತೆ. ಧರ್ಮದ ಅರಿವೇ ಇಲ್ಲದೆ ಹೋದರೆ ಕ್ರಿಯೆ ಆಚರಣೆ ಬರುವುದಾದರೂ ಹೇಗೆ, ಮಾನವೀಯತೆ ಮೂಡುವುದಾದರೂ ಎಂತು ಎಂಬುದನ್ನು ವಿಚಾರಿಸಬೇಕಾಗಿದೆ. ಈ ಹತ್ತು ಅಧ್ಯಾಯಗಳಲ್ಲಿ ಕ್ರಮಬದ್ಧವಾಗಿ ಧರ್ಮದ ಮೆಟ್ಟಿಲುಗಳನ್ನು ಅರಿತುಕೊಂಡ ನಾವುಗಳು ಅವುಗಳನ್ನು ಅಳವಡಿಸಿಕೊಂಡು ಬಾಳು ಬೆಳಗಿಸಿಕೊಳ್ಳಬೇಕಾಗಿದೆ. ಆಯಾ ಮತ ಪಂಗಡಗಳಲ್ಲಿ ಅವರವರ ಆಚಾರ ವಿಚಾರಗಳಿಗನುಗುಣವಾಗಿ ಗ್ರಂಥಗಳು ಉದ್ಭವಿಸಿದ್ದರೂ, ನಿಯಮಗಳು ಪದ್ಧತಿಗಳು ಭಿನ್ನ ಭಿನ್ನವಾಗಿದ್ದರೂ ಧರ್ಮದ ಯಥಾರ್ಥ ಸ್ವರೂಪವು ಒಂದೇ ಆಗಿರುತ್ತದೆ. ಇದಕ್ಕೆ ಮಾನವ ಧರ್ಮದ ಹೊದಿಕೆ ಇರುತ್ತದೆ ಎನ್ನುವ ಸತ್ಯ ನಮಗೆ ತಿಳಿಯಿತು. ಇದನ್ನೇ ಮಾನವ ಧರ್ಮ ಅಥವಾ ಮಹಾಧರ್ಮ, ವಿಶ್ವಧರ್ಮ ಎಂದು ಹೇಳಬಹುದು. ಬಾಹ್ಯಾಚರಣೆಗಳಿಗಿಂತ ಅಂತರಂಗದ ಸತ್ಕ್ರಿಯೆಗಳು ಸುವ್ಯಕ್ತವಾಗುವುದರಲ್ಲಿಯೇ ಮಾನವ ಧರ್ಮದ ಸಫಲತೆ ಇದೆ. ಮಾನವ ಬುದ್ಧಿಯ ಪ್ರಖರತೆಯಿಂದ ವಿಜ್ಞಾನವನ್ನು ಆವಿಷ್ಕಾರ ಮಾಡಿಕೊಂಡನು. ಮಹಾವಿಜ್ಞಾನಿ ಐನ್ಸ್ಟೀನನು ಧರ್ಮವಿಲ್ಲದ ವಿಜ್ಞಾನ ಕುರುಡು, ವಿಜ್ಞಾನವಿಲ್ಲದ ಧರ್ಮ ಕುಂಟು ಎಂದು ತನ್ನ ಅನುಭವವನ್ನು ಹೇಳಿದನು.
ಮಾನವನು ವಿಜ್ಞಾನದಿಂದ ಅದೆಷ್ಟೇ ಪ್ರಯೋಜನ ಪಡೆಯುತ್ತಿದ್ದರೂ ಧರ್ಮವನ್ನು ಸಹ ಮೈಗೂಡಿಸಿಕೊಂಡು ಹೋದಾಗ ಮಾತ್ರ ಪರಿಪೂರ್ಣತ್ವ ಎನ್ನುವುದು ಸಾಧ್ಯ ಎನ್ನುವುದು ಆತನ ಅಭಿಪ್ರಾಯ. ವಿಜ್ಞಾನ ಬುದ್ಧಿಯ ಪ್ರಖರತೆಯನ್ನು ಬೆಳಗಿದರೆ ಧರ್ಮ ಮನಸ್ಸಿನ ವೈಶಾಲ್ಯತೆಗೆ, ಶಾಂತಿಗೆ ಕಾರಣವಾಗುತ್ತದೆ. ಮಾನವ ಯಾವುದೇ ಕಾರ್ಯವಿರಲಿ ಅದನ್ನು ಮೈಗೂಡಿಸಿಕೊಳ್ಳಬೇಕಾದರೆ ಆತನಲ್ಲಿ ಮುಖ್ಯವಾಗಿ ಧೈರ್ಯವಿರಬೇಕಾಗುತ್ತದೆ. ಧೃತಿಯಿಂದ ಸತ್ಕಾರ್ಯಗಳು ಸಿದ್ಧಿಸುತ್ತವೆ. ದುರ್ಮಾರ್ಗದತ್ತ ಧೈರ್ಯ ಪ್ರವರ್ತನಾದರೆ ಮಾನವ ದಾನವನಾಗ್ತಾನೆ. ಸುಮಾರ್ಗದತ್ತ ಧೈರ್ಯಾವಲಂಬನೆಯಿಂದ ಸತ್ಕಾರ್ಯ ಸಿದ್ಧಿಸುತ್ತದೆ. ಹೀಗಾಗಿ ಎಲ್ಲದಕ್ಕೂ ಧೈರ್ಯ ಎನ್ನುವುದು ಬಹಳ ಮುಖ್ಯ ಎಂಬುದನ್ನು ತಿಳಿದುಕೊಂಡಿದ್ದೇವೆ. ಇನ್ನು ದಯೆ ಅನುಕಂಪಗಳನ್ನು ಹೊಂದಿ ದುರ್ಬಲರ ಬಲವಾಗಿ ನಿಲ್ಲಲು, ತಪ್ಪನ್ನು ತಿದ್ದಲು, ಕತ್ತಲಿಗೆ ಬೆಳಕು ನೀಡಲು ಕ್ಷಮೆಯೂ ಬಹಳ ಮುಖ್ಯ ಎಂದು ಅರಿತುಕೊಂಡೆವು. ಧೃತಿ ಕ್ಷಮೆಗಳು ಮನದಟ್ಟಾಗಲು ದಮೆಯ ಅನುಸಂಧಾನ ಪ್ರಾಮುಖ್ಯವಾದದ್ದು. ಬಹಿರಿಂದ್ರಿಯ ನಿಗ್ರಹದಿಂದ ಏನೆಲ್ಲ ಸಾಧ್ಯ ಎನ್ನುವುದು ಕೂಡ ತಿಳಿಯಿತು. ಆರ್ಥಿಕ ಸಮತೆಯನ್ನು ಸಾಧಿಸಲು ಮತ್ತು ಅತಿ ಆಸೆಯಿಂದ ಸುಳಿಗೆ ಸಿಗದಿರಲು ಅಸ್ತೇಯದ ಸಾಧನೆ ಬೇಕೇ ಬೇಕು ಎನ್ನುವುದು ಮನದಟ್ಟಾಯಿತು. ಜೀವನದ ಬಹಿರಂಗ ಮತ್ತು ಅಂತರಂಗದ ಶುದ್ಧಿಗಾಗಿ ಶೌಚದ ಅವಶ್ಯಕತೆ ಎಷ್ಟಿದೆ ಎನ್ನುವುದನ್ನು ನಾವು ತಿಳಿದುಕೊಂಡೆವು. ಅಂತಃಶೌಚದಿಂದ ಮನೋನಿಗ್ರಹ ಸಾಧ್ಯವೆಂದರಿತು ಇಂದ್ರಿಯ ನಿಗ್ರಹಗಳ ಬಗ್ಗೆ ಅರ್ಥೈಸಿಕೊಂಡೆವು. ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ, ಮೋಕ್ಷ ಸಾಧನೆಗೆ ಬುದ್ಧಿಯ ಪ್ರಾಮುಖ್ಯತೆ ಎಷ್ಟಿದೆ ಎಂಬುದು ನಮಗರ್ಥವಾಯಿತು. ಆಧ್ಯಾತ್ಮ ವಿದ್ಯೆಯ ಸಂಪಾದನೆಯಿಂದ ಆತ್ಮಜ್ಞಾನದ ಅರಿವಾಗುತ್ತದೆ ಎಂಬ ಸತ್ಯವು ಬಿತ್ತರಗೊಂಡಿತು. ಆತ್ಮ ಸಾಕ್ಷಾತ್ಕಾರಕ್ಕೆ ಬಲವಾಗಿ ನಿಲ್ಲಲು ಪ್ರಮುಖ ಘಟ್ಟವಾದ ಸತ್ಯದ ಪರಿಪಾಲನೆಯ ಮಹತ್ವವು ನಮಗೆ ತಿಳಿಯಿತು. ಜೊತೆಗೆ ಈ ಒಂಬತ್ತು ಅಂಶಗಳು ಯಶಸ್ವಿಯಾಗಿ ಸಾಧಿಸಲ್ಪಡಬೇಕಾದರೆ ಅತ್ಯಂತ ಮಹತ್ವದ ಪಾತ್ರದಲ್ಲಿ ಕಾಣಿಸಿಕೊಳ್ಳುವಂಥದ್ದು ಅಕ್ರೋಧ. ಅಕ್ರೋಧ ಅನ್ನುವಂಥದ್ದು. ಕ್ರೋಧ ಗೆದ್ದು ಅಕ್ರೋಧ ಸಾಧನೆ ಮಾಡಿದಾಗ ಸಾರ್ಥಕತೆ, ಸಾಫಲ್ಯತೆ ಎನ್ನುವುದನ್ನು ನಾವು ಅರ್ಥೈಸಿಕೊಂಡೆವು. ಭಕ್ತಿ, ಜ್ಞಾನ, ಕರ್ಮಗಳ ಸಂಯುಕ್ತವಾದ ಈ ಧರ್ಮ ತತ್ವ ಮಾನವ ಕುಲವನ್ನು ಉದ್ಧರಿಸುವ ಮಹಾಬೆಳಕಾಗಿದೆ. ಭೌತಿಕ ಸಾಧನ ಸಂಪತ್ತುಗಳನ್ನು ಸಂಪಾದಿಸುವುದರ ಜೊತೆಗೆ ಆಧ್ಯಾತ್ಮಿಕ ಸಂಪತ್ತನ್ನು ಗಳಿಸಬೇಕು. ತನ್ನ ಸುತ್ತಲಿನವರ ಸುಖವೇ ಜೀವನ ಧರ್ಮ. ಸುತ್ತಲಿನವರೆಲ್ಲರೂ ಸುಖಿಗಳಾಗಿರುವಂತೆ ಬದುಕುವುದೇ ಮಾನವ ಧರ್ಮ ಎಂಬ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಶಿವರಾಮ್ ಕಾರಂತರ ನುಡಿ ಸತ್ಯದ ಪ್ರಾತ್ಯಕ್ಷಿಕೆ ಎಂದರೆ ತಪ್ಪಾಗಲಾರದು. ಈ ಮಾನವ ಧರ್ಮದ ದಶವಿಧ ಸಾಧನಗಳನ್ನು ಸಾಧಿಸಿ ಜೀವನಕ್ಕೆ ಅರ್ಥ ತಂದುಕೊಂಡು ಪರಿಪೂರ್ಣತೆಯನ್ನು ಕಂಡಾಗ ಮಾತ್ರ ಜನ್ಮ ಸಾರ್ಥಕವಾಗುತ್ತದೆ. ಆದ್ದರಿಂದ ತಮ್ಮೆಲ್ಲರಿಗೂ ಗದಿಗೆ ಹಿರೇಮಠನ ಕಳಕಳಿ ಪ್ರಾರ್ಥನೆ ಇಷ್ಟೇ. ಸುಮಾರು ಮೂವತ್ತೈದು ಭಾಗಗಳಲ್ಲಿ ನಾವು ಈ ವಿಷಯವನ್ನು ಶ್ರಾವಣ ಮಾಸ ಪರ್ಯಂತರವಾಗಿ ದಿನನಿತ್ಯ ಕೇಳಿಕೊಂಡು ಬಂದಿದ್ದೇವೆ. ಕೇಳಿದ್ದನ್ನು ಅಲ್ಲಿಯೇ ಕೊಳೆಗೊಳಿಸದೆ ಅವು ಕಂಗೊಳಿಸಬೇಕಾಗಿದೆ. ಅಂದರೆ ನಾವು ಅವುಗಳನ್ನು ಆಚರಣೆಗೆ ತರಬೇಕಾಗಿದೆ. ಆ ಹಂತದಲ್ಲಿ ಕೇಳುಗರೆಲ್ಲ ಮುನ್ನಡೆಯನ್ನು ಸಾಧಿಸಿದರೆ ಮಾತ್ರ ಈ ಶುಭೋದಯ ಕಾರ್ಯಕ್ರಮದ ಪ್ರಯೋಜನ ಫಲ ಸಿಕ್ಕಂತಾಗುತ್ತದೆ. ನಮಗೆಷ್ಟು ಸಾಧ್ಯವೋ ಅಷ್ಟನ್ನಾದರೂ ಅನುಸರಿಸ ಹೊರಟರೆ ಒಂದಲ್ಲ ಒಂದು ದಿನ ಇವೆಲ್ಲವುಗಳು ತನ್ನಿಂದ ತಾನೇ ನಮಗೆ ಸಿದ್ಧಿಸುತ್ತವೆ. ನಾ ಮನಸ್ಸು ಮಾಡಿದರೆ ಎಂದು ಹೇಳುವ ನಾವುಗಳು ಇದರತ್ತ ಮನಸ್ಸು ಮಾಡೋಣ ಎಂದು ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ತೇನೆ. ಕೇಳಿ ಹುರಿದುಂಬಿಸಿದ ಹಿತೈಷಿಗಳಿಗೂ ಎಲ್ಲದಕ್ಕೂ ಆಧಾರವಾಗಿರುವ ನನ್ನ ಬೆಳವಣಿಗೆಯ ಶ್ರೇಯೋಭಿವೃದ್ಧಿಗೆ ಅಂತಃಕರಣದ ಆಶೀರ್ವಾದವನ್ನು ನೀಡುತ್ತಿರುವ ಶ್ರೀ ಗುರು ಸನ್ನಿಧಾನಕ್ಕೆ ಶಿರಬಾಗಿ ನನ್ನ ನುಡಿಗಳಿಗೆ ವಿರಾಮವನ್ನು ನೀಡುತ್ತೇನೆ. ನಮಸ್ಕಾರ.